ಸ್ನೇಹಿತರೆ, masthmagaa.com ನ ಹೆಸರು ಅಥವಾ ನನ್ನ ಫೋಟೋ ನಮ್ಮ ಅಫಿಷಿಯಲ್ ಚಾನೆಲ್ಗಳಲ್ಲಿ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ ನಂಬೋಕೆ ಹೋಗಬೇಡಿ. ನೋಡಿ, ಈ ತರ ಈ ನಿಕ್ಕಿ ಕ್ಲಾರಾ, ಎನ್ ಜಾಕ್ಸ ಈ ರೀತಿ ನಾನಾ ಹೆಸರಲ್ಲಿ ಸ್ಟಾಕ್ ಮಾರ್ಕೆಟ್ ಅಡ್ವೈಸ್ ಕೊಡ್ತೀವಿ, ಜಾಯಿನ್ ಆಗಿ ಅಂತೆಲ್ಲ ಮಾರ್ಕೆಟಿಂಗ್ ಮಾಡ್ಲಾಗ್ತಾ ಇದೆ. ಇವರೆಲ್ಲ ಫ್ರಾಡ್ಸ್ಟರ್ಸ್, ಫೇಕ್. ಇವ್ರದ್ದು ಯಾವುದು ಕೂಡ ಅಡ್ರೆಸ್ ಇಲ್ಲ, ಗೊತ್ತು ಗುರಿ ಇಲ್ಲ. ಸ್ನೇಹಿತರೆ, ನನ್ನ ಫೋಟೋ ಅಥವಾ masthmagaa.com ನ ಹೆಸರು ಅಫಿಷಿಯಲ್ ಚಾನಲ್ಸ್ ಅಲ್ಲಿ ಬಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್, ಇನ್ಸ್ಟಾಗ್ರಾಮ್ ID ಮತ್ತು ಫೇಸ್ಬುಕ್ ಪೇಜ್ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ, ಬೇರೆ ಯಾವುದೇ ಹೆಸರಲ್ಲಿ ಬಂದರೂ ಕೂಡ ನಂಬೋಕ್ ಹೋಗಬೇಡಿ. ಕೂಡಲೇ ಅದನ್ನ ಅಲ್ಲಿ ರಿಪೋರ್ಟ್ ಮಾಡಿ. ಜೊತೆಗೆ ಯಾವುದೇ ಕಾರಣಕ್ಕೂ ಅವುಗಳ ಮೇಲೆ ಕ್ಲಿಕ್ ಮಾಡಿ ಅವರಿಗೆ ರೆಸ್ಪಾಂಡ್ ಮಾಡೋಕೆ ಹೋಗಬೇಡಿ. ಹಾಯ್ ಫ್ರೆಂಡ್ಸ್, ಇದು masthmagaa.com ನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಪೂರ್ವ ಆಫ್ರಿಕಾದ ಮೊಜಾಂಬಿಕ್ ರಾಷ್ಟ್ರದಲ್ಲಿ ಭೀಕರ ದೋಣಿ ದುರಂತ ಉಂಟಾಗಿದೆ. ಅಲ್ಲಿನ ನಬುಲಾ ಪ್ರಾಂತ್ಯದಿಂದ ಪಕ್ಕದಲ್ಲಿದ್ದ ದ್ವೀಪಕ್ಕೆ ಹೋಗುವಾಗ ಮಾರ್ಗ ಮಧ್ಯೆ ಹಡಗು ಮಗುಚಿ ಮುಳುಗಡೆಯಾಗಿದೆ. 91 ಜನ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಈ ಪೈಕಿ ಮಕ್ಕಳು ಕೂಡ ಸೇರಿದ್ದಾರೆ. ನಬುಲಾ ಪ್ರಾಂತ್ಯದಲ್ಲಿ ಕಾಲರಾ ಕಾಯಿಲೆ ಹೆಚ್ಚಾಗ್ತಿದೆ ಅನ್ನೋ ಹೆದರಿಕೆಯಿಂದ ಕಾಲರಾದಿಂದ ಬಚಾವಾಗೋಕೆ ಈ ಜನ ಪಕ್ಕ ದ್ವೀಪಕ್ಕೆ ಪಲಾಯನ ಹೊರಟಿದ್ರು. ಆದರೆ ಈ ಪ್ರಯಾಣಕ್ಕೆ ಜನರನ್ನ ಹೊತ್ತೊಯ್ಯೋಕೆ ಸಾಮರ್ಥ್ಯ ಇಲ್ಲದ ಮೀನುಗಾರಿಕಾ ಹಡಗನ್ನು ಬಳಸಲಾಗಿತ್ತು. ಅದರಲ್ಲಿ ಸಾಮರ್ಥ್ಯ ಮೀರಿ 130 ಜನರನ್ನ ತುಂಬಲಾಗಿತ್ತು. ಈ ವೇಳೆ ಭಾರ ತಡೆಯಕ್ಕಾಗದೆ ಈ ಹಡಗು ಪಲ್ಟಿಯಾಗಿ ಮುಳುಗಡೆಯಾಗಿ 91 ಜನ ಜಲಸಮಾಧಿಯಾಗಿದ್ದಾರೆ. ಈವರೆಗೆ 5ರನ್ನ ರಕ್ಷಣೆ ಮಾಡಲಾಗಿದೆ. ಉಳಿದವರ ಹುಡುಕಾಟಕ್ಕಾಗಿ ಕಾರ್ಯಾಚರಣೆ ಮುಂದುವರೆದಿದೆ. ಕಳೆದ ಅಕ್ಟೋಬರ್ನಿಂದ ಇಲ್ಲಿವರೆಗೆ ಮೊಜಾಂಬಿಕ್ನಲ್ಲಿ 15,000 ಕಾಲರಾ ಕೇಸ್ಗಳು ಪತ್ತೆಯಾಗಿದ್ರೆ ಈ ಪೈಕಿ 32 ಜನ ಬಲಿಯಾಗಿದ್ದಾರೆ. ಅದರಲ್ಲೂ ನಬುಲಾ ಪ್ರದೇಶದಲ್ಲಿ ಅತಿ ಹೆಚ್ಚು ಜನ ಈ ಕಾಯಿಲೆಯಿಂದ ಅಫೆಕ್ಟ್ ಆಗಿದ್ದಾರೆ. ಇದರ ಜೊತೆಗೆ ಈ ಪ್ರದೇಶದಲ್ಲಿ ಜಿಹಾದಿಗಳ ಕಾಟ ಕೂಡ ಇದೆ. ನಬುಲಾ ಪಕ್ಕದ ಕೇಪ್ ಡೆಲ್ಗಾಡೋ ಪ್ರಾಂತ್ಯದಲ್ಲಿ ಜಿಹಾದಿಗಳ ದಾಳಿಗಳು ನಡೀತಾ ಇರುತ್ತೆ. ಈ ದಾಳಿಗಳು ಹಾಗೂ ಕಾಲರಾ ಮಹಾಮಾರಿಯಿಂದ ಬಚಾವಾಗೋಕೆ ಇಲ್ಲಿನ ಜನ ದ್ವೀಪ ಸೇರಿಕೊಳ್ಳೋಕೆ ಮುಂದಾಗಿದ್ದು ಈ ದುರ್ಘಟನೆ ಉಂಟಾಗಿದೆ. ಮೊಜಾಂಬಿಕ್ನಲ್ಲಿ ನೈಸರ್ಗಿಕ ಅನಿಲದ ನಿಕ್ಷೇಪ ಇದ್ರೂ ಕೂಡ IS ಜೊತೆಗಿನ ಸಂಬಂಧ ಇರೋ ಜಿಹಾದಿ ಹಾವಳಿಯಿಂದ ಈ ದೇಶ ಅಭಿವೃದ್ಧಿಯಲ್ಲಿ ತುಂಬ ಹಿಂದಕ್ಕೆ ಬೀಳ್ತಾ ಇದೆ. 2017ರಿಂದ ಇಲ್ಲಿ ತನಕ 5,000ಕ್ಕೂ ಅಧಿಕ ಜನ ಉಗ್ರ ಕೃತ್ಯಗಳಿಗೇನೆ ಬಲಿಯಾಗಿದ್ದಾರೆ. ಲಕ್ಷಾಂತರ ಜನ ಇಲ್ಲಿಂದ ಪಲಾಯನ ಮಾಡಿದ್ದಾರೆ. ಮಧ್ಯ ಆಫ್ರಿಕಾದ ಕಾಂಗೋ ರಾಷ್ಟ್ರದಲ್ಲಿ ಹಿಂಸಾಚಾರ ಮುಂದುವರೆದಿದೆ. ಅಲ್ಲಿನ ಪೂರ್ವ ಭಾಗದ ಇಟೂರಿ ಪ್ರಾಂತ್ಯದಲ್ಲಿ ರೆಬೆಲ್ ಗುಂಪಿನ ದಾಳಿಗೆ 25 ನಾಗರಿಕರು ಪ್ರಾಣ ಕಳ್ಕೊಂಡಿದ್ದಾರೆ. CODECO ಹೆಸರಿನ ರೆಬೆಲ್ ಗುಂಪು ಈ ದಾಳಿ ಮಾಡಿದೆ ಅಂತ ವಿಶ್ವಸಂಸ್ಥೆ ಮಾಹಿತಿ ನೀಡಿದೆ. ಇತ್ತೀಚೆಗಷ್ಟೇ ಭಾರತ ಮಾಲ್ಡೀವ್ಸ್ಗೆ ಅಗತ್ಯ ವಸ್ತುಗಳನ್ನು ಪೂರೈಸಿ ಮಾಲ್ಡೀವ್ಸ್ ಭಾರತಕ್ಕೆ ಧನ್ಯವಾದ ಹೇಳಿ ಒಂದಷ್ಟು ಸಂಬಂಧ ಸುಧಾರಿಸುವ ಪ್ರಯತ್ನ ಆಗಿದ್ವು. ಇದರ ಬೆನ್ನಲ್ಲೇ ಮುಯಿಜು ಸರ್ಕಾರದ ಅಮಾನತುಗೊಂಡ ಒಬ್ಬರು ಸಚಿವೆ ಉಭಯ ದೇಶಗಳ ನಡುವೆ ಮತ್ತೆ ಬೆಂಕಿ ಹಾಕೋ ಕೆಲಸ ಮಾಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಭಾರತದ ಫ್ಲ್ಯಾಗ್ಗೆ ಅಪಮಾನ ಮಾಡಿ ಆಮೇಲೆ ವಿವಾದ ಆಗ್ತಿದ್ದ ಹಾಗೆ ಸಾರಿ ಹೇಳಿದ್ದಾರೆ. ಈ ಹಿಂದೆ PM Modi Lakshadweep ಭೇಟಿಯನ್ನ ಟೀಕಿಸಿ ಅಮಾನತುಗೊಂಡಿದ್ರು ಇವರು, ಮಾಲ್ಡೀವ್ಸ್ನ ಮಂತ್ರಿ ಮರಿಯಂ ಶಿಯೂನಾ. ಈಗ ಮತ್ತೆ ಈ ಬೆಂಕಿ ಹಾಕೋ ಕೆಲಸ ಮಾಡಿದ್ದಾರೆ. ಭಾನುವಾರ ಅಲ್ಲಿನ ವಿರೋಧ ಪಕ್ಷ MDP ಪಾರ್ಟಿಯ ಸಿಂಬಲ್ ಹಾಗೂ ಭಾರತದ ತ್ರಿವರ್ಣ ಧ್ವಜದಲ್ಲಿನ ಅಶೋಕ ಚಕ್ರವನ್ನ ಕಂಪೇರ್ ಮಾಡಿ ಪೋಸ್ಟ್ ಹಾಕಿದ್ರು. MDP ಪಾರ್ಟಿಯ ಧ್ವಜದ ದಿಕ್ಸೂಚಿ ಚಕ್ರದ ಬದಲಿಗೆ ಅಶೋಕ ಚಕ್ರ ಇರೋ ಫೋಟೋವನ್ನ ಪೋಸ್ಟ್ ಮಾಡಿದ್ರು. ಆ ಮೂಲಕ MDP party ಭಾರತದೊಂದಿಗೆ ಕ್ಲೋಸ್ ಆಗಿರೋಕೆ ಇಚ್ಛಿಸುತ್ತೆ, ಆದರೆ ಮಾಲ್ಡೀವ್ಸ್ನ ಜನ ಇದನ್ನ ಬಯಸೋದಿಲ್ಲ ಅಂತ ಧ್ವಜಗಳಿಗೆ ಅಪಮಾನ ಮಾಡೋ ರೀತಿ, ವಿರೋಧ ಪಕ್ಷಕ್ಕೆ ಭಾರತದ ಸಪೋರ್ಟ್ ಇದೆ ಅನ್ನೋ ರೀತಿಯಲ್ಲಿ ಹೇಳಿದ್ರು. ಅಲ್ಲದೆ ಈ ಪೋಸ್ಟ್ನಲ್ಲಿ ಬಿಜೆಪಿಯ ಕಮಲದ ಚಿಹ್ನೆಯನ್ನು ಕೂಡ ಹಾಕಲಾಗಿತ್ತು. ಆದರೆ ಕೆಲ ಗಂಟೆಗಳ ನಂತರ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಇದ್ರ ಬಗ್ಗೆ ವಿವಾದ ಆಯಿತು. ಅಲ್ಲದೆ ಶಿಯುನಾ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳುವಂತೆ ಅಧ್ಯಕ್ಷ ಮೊಹಮ್ಮದ್ ಮುಯಿಜುಗೆ ಆಗ್ರಹ ಕೂಡ ಮಾಡಲಾಯಿತು. ಇದರಿಂದ ಅಲರ್ಟ್ ಆದ ಶಿಯುನಾ ಆ ಪೋಸ್ಟ್ ಡಿಲೀಟ್ ಮಾಡಿ ಸಾರಿ ಹೇಳಿದ್ದಾರೆ. ಪೋಸ್ಟ್ ಮಾಡೋ ಟೈಮ್ನಲ್ಲಿ ನಾನು ಬಳಸಿದ ವಿರೋಧ ಪಕ್ಷದ ಧ್ವಜದ ಫೋಟೋಗೂ ಭಾರತದ ಧ್ವಜಕ್ಕೂ ಸಾಮ್ಯತೆ ಇರೋ ಬಗ್ಗೆ ನನಗೆ ಮಾಹಿತಿ ಇರಲಿಲ್ಲ ಅಂತ ಹೇಳಿದ್ದಾರೆ. ಜೊತೆಗೆ ಮಾಲ್ಡೀವ್ಸ್ ಭಾರತದೊಂದಿಗಿನ ಸಂಬಂಧವನ್ನ ಗೌರವಿಸುತ್ತೆ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. Israel Iran ಮಧ್ಯೆ ಯುದ್ಧ ಶುರುವಾಗೋ ಸಾಧ್ಯತೆ ಇದೆ ಎನ್ನಲಾಗ್ತಿರೋ ಟೈಮ್ನಲ್ಲಿ ಇರಾನ್ ಒಂದು ಆಘಾತಕಾರಿ ಹೇಳಿಕೆಯನ್ನು ಕೊಟ್ಟಿದೆ. ಇಸ್ರೇಲ್ಗೆ ವಾರ್ನಿಂಗ್ ಕೊಟ್ಟಿರೋ ಇರಾನ್ನ ಟಾಪ್ ಮಿಲಿಟರಿ ಅಡ್ವೈಸರ್ ಒಬ್ಬರು ಜಗತ್ತಿನಲ್ಲಿರೋ ಯಾವ ಇಸ್ರೇಲಿ ರಾಯಭಾರ ಕಚೇರಿಗಳು ಇನ್ಮೇಲೆ ಸೇಫ್ ಅಲ್ಲ ಅಂತ ಹೇಳಿದ್ದಾರೆ. Iran supreme leader Ayatollah Ali ಖಮೇನಿಯ military adviser general Rahim Safavi ಈ ಮಾತನ್ನ ಹೇಳಿದ್ದಾರೆ. ಈ ಮೂಲಕ ಯಾವುದೇ ದೇಶದ ಇಸ್ರೇಲ್ ರಾಯಭಾರ ಕಚೇರಿ ಮೇಲೆ ಇರಾನ್ ದಾಳಿ ಮಾಡಿ ಸಿರಿಯಾದ ಇರಾನ್ ರಾಯಭಾರ ಕಚೇರಿಯ ದಾಳಿಗೆ ಸೇಡನ್ನು ತೀರಿಸ್ಕೊಳ್ಳುತ್ತೆ ಅನ್ನೋ ಅರ್ಥದಲ್ಲಿ ಹೇಳಿದ್ದಾರೆ. ಈ ರೀತಿ ಇರಾನ್ ಇಸ್ರೇಲ್ ನಡುವೆ ಕಾವು ಹೆಚ್ಚಾಗ್ತಾ ಇದ್ರೆ ಅತ್ತ Gaza ಯುದ್ಧ ಒಂಚೂರು ಸ್ವಲ್ಪ ತಣ್ಣಗಾದಂಗೆ ಕಾಣಿಸ್ತಾ ಇದೆ. ಯಾಕಂದ್ರೆ ಅಚ್ಚರಿಯ ಬೆಳವಣಿಗೆಯಲ್ಲಿ ದಕ್ಷಿಣ Gaza ದ ಖಾನ್ ಯೂನಿಸ್ ನಗರದಿಂದ ಇಸ್ರೇಲ್ ತನ್ನ ಪಡೆಗಳನ್ನ ವಾಪಸ್ ತಗೊಂಡಿದೆ. ಆ ಮೂಲಕ ತನ್ನ ಹಮಸ್ ವಿರುದ್ಧದ ಗ್ರೌಂಡ್ ಇನ್ವೇಷನ್ನ ಪ್ರಮುಖ ಹಂತವೊಂದಕ್ಕೆ ಈಗ ಕ್ಲೋಷರ್ ನೀಡಿದೆ. ಏನು ಯುದ್ಧ ಶುರುವಾದಾಗ್ಲಿಂದ ಇದೇ ಮೊದಲ ಬಾರಿಗೆ ಈ ನಗರದಲ್ಲಿ ಇಸ್ರೇಲಿ ಪಡೆಗಳು ಅತಿ ಕಡಿಮೆ ಸಂಖ್ಯೆಗಿಳಿದಿವೆ. ಹಮಸ್ ಲೀಡರ್ ಯಾಹ್ಯಾ ಸಿನ್ವರ್ನ ತವರು ಖಾನ್ ಯೂನಿಸ್ನಲ್ಲಿ ಹಮಸ್ ಪಡೆಗಳನ್ನು ಛಿದ್ರ ಮಾಡಲಾಗಿದೆ ಅಂತ ಈ ಹಿಂದೆ ಇಸ್ರೇಲ್ ಹೇಳಿತ್ತು. ಇದೀಗ ಖಾನ್ ಯೂನಿಸ್ಗೆ ಸ್ವಲ್ಪ ವಿರಾಮ ಕೊಟ್ಟು ಹಮಸ್ಗಳ ಕೊನೆಯ ಶಕ್ತಿ ಕೇಂದ್ರವಾಗಿರೋ ರಫಾ ನಗರದ ಮೇಲೆ ಇಸ್ರೇಲ್ ಫೋಕಸ್ ಮಾಡ್ತಾ ಇದೆ. ಈಗ ಇಸ್ರೇಲ್ ಸೇನೆಯ ಒಂದು ಬ್ರಿಗೇಡ್ ಮಾತ್ರ ಇಲ್ಲಿ ಆಕ್ಟಿವ್ ಇದ್ದು, ಇದೇ ಟೈಮ್ನಲ್ಲಿ ಉಭಯ ಪಡೆಗಳ ತಂಡಗಳು ಮತ್ತೊಂದು ಸುತ್ತಿನ ಸೀಸ್ ಫೈರ್ ಮಾತುಕತೆಗೆ ಈಜಿಪ್ಟ್ಗೆ ತೆರಳಿವೆ. ನೆರೆಯ Pakistan ದಲ್ಲಿ ಎಂದಿನಂತೆ ಉಗ್ರದಾಳಿಗಳು ಮುಂದುವರೆದಿವೆ. ಅಲ್ಲಿನ ಬಲೂಚಿಸ್ತಾನ್ನಲ್ಲಿ ಬೈಕ್ನಲ್ಲಿ ಸ್ಫೋಟಕ ಸಿಡಿದ ಪರಿಣಾಮ ಇಬ್ಬರು ಮೃತಪಟ್ಟಿದ್ದಾರೆ. ಘಟನೆಯಲ್ಲಿ ಇಬ್ಬರು ಪೊಲೀಸರು ಸೇರಿದಂತೆ ಒಟ್ಟು 5 ಗಾಯಗೊಂಡಿದ್ದು, ಕ್ವೆಟಾ ಕರಾಚಿ ಹೈವೇ ಬಳಿಯ ಖಜುರಾನಲ್ಲಿ ಈ ಸ್ಫೋಟ ಉಂಟಾಗಿದೆ. ಸದ್ಯ ಯಾವ ಸಂಘಟನೆಯೂ ಈ ದಾಳಿಯ ಹೊಣೆಯನ್ನ ಹೊತ್ಕೊಂಡಿಲ್ಲ. ಯುಕ್ರೇನ್ ಸೇನೆ ರಷ್ಯಾ ವಶದಲ್ಲಿರೋ Zaporizhzhia Nuclear Plant ಮೇಲೆ ಸರಣಿ ದಾಳಿ ಮಾಡಿದೆ ಅಂತ ರಷ್ಯಾ ಆರೋಪಿಸಿದೆ. ಅಣು ಸ್ಥಾವರದ ಮೇಲೆ ನಡೆದ ಸರಣಿ ದಾಳಿ ವೇಳೆ ಮೂವರು ಗಾಯಗೊಂಡಿದ್ದಾರೆ ಅಂತ ಹೇಳಿದೆ. ದಾಳಿಯಲ್ಲಿ ಸ್ಥಾವರಕ್ಕೆ ಸ್ವಲ್ಪ ಹಾನಿಯಾಗಿದ್ದು ವಿಕಿರಣಗಳ ಮಟ್ಟ ನಾರ್ಮಲ್ ಆಗಿದೆ ಅಂತ ವಿಶ್ವಸಂಸ್ಥೆ ಹೇಳಿದೆ. ಇನ್ನು ಈ ದಾಳಿಗೆ ವಿಶ್ವಸಂಸ್ಥೆ ಕೂಡ ಖಂಡನೆ ವ್ಯಕ್ತಪಡಿಸಿದ್ದು, ಇಂತಹ ದಾಳಿಗಳನ್ನು ಮಾಡದಂತೆ ಯುಕ್ರೇನ್ಗೆ ಒತ್ತಾಯ ಮಾಡಿದೆ. ಆದರೆ ಈ ಆರೋಪವನ್ನ ತಳ್ಳಿ ಹಾಕಿರೋ ಯುಕ್ರೇನ್ ಅಧಿಕಾರಿಗಳು ನಾವು ಈ ದಾಳಿ ಮಾಡಿಲ್ಲ ಅಂತ ಹೇಳಿದ್ದಾರೆ. ತನ್ನ ಸುತ್ತಮುತ್ತಲಿರೋ ದೇಶಗಳ ಮೇಲೆ ಶೋಷಣೆ ಮಾಡೋ ಚೀನಾಗಿದೀಗ ದೂರದ ಇಟಲಿಯಿಂದ ಕೆಟ್ಟ ಸುದ್ದಿ ಬಂದಿದೆ. ಇಟಲಿಯ ಪ್ರತಿಷ್ಠಿತ ಬ್ಯಾಗ್ ತಯಾರಕ ಕಂಪನಿ ಜಾರ್ಜಿಯಾ ಅರ್ಮನಿಯಲ್ಲಿ ಚೀನಿ ಕೆಲಸಗಾರರ ವಿರುದ್ಧ ಶೋಷಣೆ ಆಗ್ತಿದೆ ಅನ್ನೋ ಆರೋಪ. ಇಟಲಿಯಲ್ಲಿರೋ ಅಕ್ರಮ ಚೀನಿ ವಲಸಿಗರು ಅರ್ಮನಿ ಕಂಪನಿಯ ಮಲಾನ್ನಲ್ಲಿರೋ ಘಟಕದಲ್ಲಿ ಶೋಷಣೆಗೆ ಒಳಗಾಗಿದ್ದಾರೆ ಅಂತ ಖುದ್ದು ಇಟಲಿ ಪೊಲೀಸರು ಹೇಳಿದ್ದಾರೆ. ಅಕ್ರಮ ಗುತ್ತಿಗೆದಾರರು ಇವರನ್ನ ಈ ಕಂಪನಿಗೆ ಸೇರಿಸಿದ್ದಾರೆ. ಕಂಪನಿಯಲ್ಲಿ ಸುರಕ್ಷತಾ ಮಾನದಂಡಗಳನ್ನು ಫಾಲೋ ಮಾಡದೆ ಇವರ ಕೈಯಲ್ಲಿ ಅಪಾಯಕಾರಿ ಕೆಲಸಗಳನ್ನೆಲ್ಲ ಮಾಡಿಸಲಾಗ್ತಾ ಇದೆ ಅಂತ ಪೊಲೀಸರು ಹೇಳಿದ್ದಾರೆ. ಆದರೆ ಅರ್ಮಾನಿ ಕಂಪನಿ ಈ ಆರೋಪವನ್ನು ಅಲ್ಲಗಳೆದಿದೆ. ಈ ವಿಚಾರವಾಗಿ ಪೊಲೀಸರು ತನಿಖೆ ನಡೆಸ್ತಾ ಇದ್ದಾರೆ. ಉತ್ತರ ಕೊರಿಯಾದ ವಿರುದ್ಧ ತನ್ನ ಶಕ್ತಿ ಜಾಸ್ತಿ ಮಾಡ್ಕೊಳ್ಳೋಕೆ ಹೊರಟಿರೋ ದಕ್ಷಿಣ ಕೊರಿಯಾ ಈಗ ತನ್ನ ಎರಡನೇ ಸ್ಪೈ ಸ್ಯಾಟಲೈಟ್ ಲಾಂಚ್ ಮಾಡಿದೆ. ತನ್ನ ಮಿತ್ರ ರಾಷ್ಟ್ರ ಅಮೆರಿಕದಿಂದ Space X ನ ಫಾಲ್ಕನ್ 9 ರಾಕೆಟ್ ಮೂಲಕ ದಕ್ಷಿಣ ಕೊರಿಯಾ ಈ ಗುಪ್ತಚರ ಉಪಗ್ರಹ ಲಾಂಚ್ ಮಾಡಿದೆ. Space X ಜೊತೆಗೆ ದಕ್ಷಿಣ ಕೊರಿಯಾ 2025ರ ಒಳಗೆ 5 ಗುಪ್ತಚರ ರಾಕೆಟ್ಗಳನ್ನು ಲಾಂಚ್ ಮಾಡೋ ಒಪ್ಪಂದ ಮಾಡಿಕೊಂಡಿದೆ. Bangladesh ದಲ್ಲಿ ಕುಕಿ ಚಿನ್ ನ್ಯಾಷನಲ್ ಫ್ರಂಟ್ ಅಥವಾ KNF ಉಗ್ರ ಸಂಘಟನೆಯ ಕಾಟ ಜಾಸ್ತಿಯಾಗಿದೆ. ಕೆಲ ದಿನಗಳ ಹಿಂದಷ್ಟೇ ಈ ಸಂಘಟನೆ ಬಾಂಗ್ಲಾದ ಸರ್ಕಾರಿ ಬ್ಯಾಂಕ್ಗಳನ್ನು ಲೂಟಿ ಮಾಡಿತ್ತು. ಅಲ್ಲಿ ಒಬ್ಬ ಬ್ಯಾಂಕ್ ಮ್ಯಾನೇಜರ್ ಅನ್ನು ಕೂಡ ಅಪಹರಣ ಮಾಡಿ 3 ದಿನಗಳ ಬಳಿಕ ಬಿಡುಗಡೆ ಮಾಡಿತ್ತು. ಇದೀಗ IS ಉಗ್ರಗಾಮಿಗಳೊಂದಿಗೆ ಸಂಪರ್ಕ ಹೊಂದಿದ್ದಾನೆ ಎನ್ನಲಾದ ಈ ಸಂಘಟನೆಯ ಕಮಾಂಡರ್ ಒಬ್ಬ ಅರೆಸ್ಟ್ ಆಗಿದ್ದಾನೆ. ಬಾಂಗ್ಲಾ ಪೊಲೀಸರು ಈತನ ಮನೆ ಮೇಲೆ ರೇಡ್ ಮಾಡಿದಾಗ ಲಾಕರ್ ಒಳಗೆ ಅವಿತು ಕೂತಿದ್ದ ಈತನನ್ನ ಹಿಡಿದು ಹೊರಗೆ ತರಲಾಗಿದೆ. ಬಾಂಗ್ಲಾ ಸರ್ಕಾರ ಅಲ್ಲಿನ ಬಂದರ್ಬನ್ನಲ್ಲಿ ಬೀಡು ಬಿಟ್ಟಿರೋ ಈ ಗುಂಪನ್ನ ಫುಲ್ ಮುಗಿಸೋಕೆ ಆಪರೇಷನ್ ಶುರು ಮಾಡಿದೆ. ಈ ಸಂಘಟನೆ ಕ್ರೈಸ್ತ ಮತದ ಜನರು ಹೆಚ್ಚಾಗಿರೋ ಬೋಮ್ ಸಮುದಾಯಕ್ಕೆ ಪ್ರತ್ಯೇಕ ರಾಜ್ಯ ಬೇಕು ಅನ್ನೋ ಬೇಡಿಕೆ ಜೊತೆಗೆ ಈ ಪ್ರದೇಶದಲ್ಲಿ ಗಲಾಟೆ ಶುರು ಮಾಡಿದೆ. ಬೋಯಿಂಗ್ 737 ವಿಮಾನಗಳ ಪ್ರತಿಷ್ಠೆಗೆ ಈಗ ಮತ್ತೊಂದು ಪೆಟ್ಟು ಬಿದ್ದಿದೆ. ಇಷ್ಟು ದಿನ ವಿಮಾನಗಳ ನಟ್ಟು ಬೋಲ್ಟ್ ಡೋರ್ ಪ್ಯಾನೆಲ್ ಎಲ್ಲ ಕಿತ್ಕೊಂಡು ಹೋಗ್ತಾ ಇದ್ವು. ಈಗ ವಿಮಾನದ ಇಂಜಿನ್ ಕವರೇ ಉದುರು ಹೋಗಿದೆ. ಅಮೆರಿಕದ ಡೆನ್ವರ್ನಿಂದ ಹೂಸ್ಟನ್ಗೆ ಹೊರಟಿದ್ದ ವಿಮಾನದಲ್ಲಿ ಈ ಘಟನೆಯಾಗಿದೆ. ಅದೃಷ್ಟವಶಾತ್ ಈ ಘಟನೆ ವಿಮಾನ ಟೇಕ್ ಆಫ್ ಆಗೋ ವೇಳೆ ಉಂಟಾಗಿದೆ. ಟೇಕ್ ಆಫ್ ಆದ ಮರುಕ್ಷಣವೇ ವಿಮಾನವನ್ನು ವಾಪಸ್ ಲ್ಯಾಂಡ್ ಮಾಡಲಾಗಿದೆ. ಹಾಗಾಗಿ ಯಾವುದೇ ದುರಂತ ಉಂಟಾಗಿಲ್ಲ. ಈ ಬಗ್ಗೆ ಅಮೆರಿಕದ ಫೆಡರಲ್ ಏವಿಯೇಷನ್ ಅಡ್ಮಿನಿಸ್ಟ್ರೇಷನ್ ತನಿಖೆ ಕೂಡ ನಡೆಸಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.